ಚಿಕ್ಕಮಗಳೂರು ಲಯನ್ಸ್ ಪದಗ್ರಹಣ ಸಮಾರಂಭ.
ಮಾಡಲೇಬೇಕು ಅಂತ ಒಂದು ಮಾತನ್ನ, ಅದು ಮಾತು ನಂಗೆ ಮರಿತೇ ಇಲ್ಲ, ಅದು ಯಾವಾಗಲೂ ಕರೆಕ್ಟ್ ನೆನಪಾಗಿದೆ. ಯಾಕೆಂದ್ರೆ
ಅಧ್ಯಕ್ಷರಾಗಿ ಪುಷ್ಪರಾಜು, ಕಾರ್ಯದರ್ಶಿಯಾಗಿ ಗೋಪಿಕೃಷ್ಣ, ಖಜಾಂಚಿಯಾಗಿ ಗಿರೀಶ್. ಲಯನ್ಸ್ ಸಂಸ್ಥೆಯ ಚಿಕ್ಕಮಗಳೂರು ಘಟಕದ ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭ ನಗರದ ಲಯನ್ಸ್ ಭವನದಲ್ಲಿ ನಡೆಯಿತು.
ಔಟ್ ಗೋಯಿಂಗ್ ಪ್ರೆಸಿಡೆಂಟ್ ಅವರು ಕಾಲರ್ ಎಕ್ಸ್ಚೇಂಜ್ ಮಾಡ್ತಾ ಇದ್ದಾರೆ. ತಮ್ಮ ಅಧ್ಯಕ್ಷರು ಪಿನ್ನನ್ನು ಕೂಡ ಅವರಿಗೆ ಹಸ್ತಾಂತರಿಸ್ತಾ ಇದ್ದಾರೆ. ಅದೇ ರೀತಿ ಕಾರ್ಯದರ್ಶಿಯವರು ಮತ್ತು ಖಜಾಂಚಿಯವರು.
ರಮೇಶ್ ರವರ ಅಧ್ಯಕ್ಷತೆಯಲ್ಲಿ ನಡೆದ ಸರಳ ಸಮಾರಂಭದಲ್ಲಿ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದವರಿಗೆ ಲಯನ್ಸ್ ಹರೀಶ್ ರವರು ಪ್ರಮಾಣ ವಚನ ಬೋಧಿಸಿ ಅಧಿಕಾರ ಹಸ್ತಾಂತರಿಸಿದರು. ಅಧಿಕಾರ ಸ್ವೀಕರಿಸಿ ಮಾತನಾಡಿದ ಪುಷ್ಪರಾಜ್ ರವರು, ಲಯನ್ಸ್ ಸಂಸ್ಥೆ ಒಳ್ಳೆಯ ಕಾರ್ಯ ನಿರ್ವಹಿಸಲು ಅವಕಾಶ ಕೊಟ್ಟಿದ್ದು, ಎಲ್ಲ ಸದಸ್ಯರ ಸಮ್ಮತಿ ಮೇರೆಗೆ ಉತ್ತಮ ಕಾರ್ಯ ಮಾಡುವ ಭರವಸೆ ನೀಡಿದರು.
I do hereby accept the membership in the Lions Club of Chikmagalur, knowing fully such membership obligates me to participate all the programs.
ನಿರ್ಗಮಿತ ಅಧ್ಯಕ್ಷ ಜಿ ರಮೇಶ್ ಅವರು ಮಾತನಾಡಿ, ನನ್ನ ಅಧಿಕಾರ ಅವಧಿಯಲ್ಲಿ ಹಲವು ಉತ್ತಮ ಜನೋಪಯೋಗಿ ಕಾರ್ಯಗಳನ್ನು ಹಮ್ಮಿಕೊಂಡು ಯಶಸ್ವಿಯಾಗಿದ್ದು, ಇನ್ನೂ ಒಂದು ಸಾಧನೆ ಎಂದರೆ ಅತ್ಯುತ್ತಮ ಗುಣಾತ್ಮಕ ವ್ಯಕ್ತಿತ್ವ ಇರುವಂತಹ ವ್ಯಕ್ತಿಗಳನ್ನು ಸದಸ್ಯರನ್ನಾಗಿ ಮಾಡಿಕೊಂಡಿದ್ದ ಲಯನ್ಸ್ ಹೆಸರಿನೊಂದಿಗೆ ಅವರು ಬೆಳೆಯಲು ಸಹಕಾರಿಯಾಗುತ್ತದೆ ಎಂದು ಹೇಳಿದರು.
ನಾವೇನೋ ಒಂದು ಹೊಸದಾಗಿ ಮಾಡಬೇಕು ಅಂತೇಳಿ ಒಂದು ಐಡಿಯಾ ಮಾಡ್ಕೊಂಡೆ. ಯಾಕಂದರೆ ಅದಕ್ಕಿಂತ ಕೇವಲ ಒಂದು ವರ್ಷದ ಹಿಂದೆ ಮಾತ್ರ ನಾನು ಸೆಕ್ರೆಟರಿಯಾಗಿ ಕೆಲಸ ಮಾಡ್ಲಿಕ್ಕೆ ಅವಕಾಶ ಸಿಕ್ತು. ಅವಾಗ ನನಗೆ ಬಿ ಎನ್ ವೆಂಕಟೇಶ್ವರು ನನಗೊಂದು ಮಾತು ಕರ್ ಕರ್ ಕರೆದುಕೊಟ್ಟು ಹೇಳಿದರು, ರಮೇಶ್ ನೀವು ಸೆಕ್ರೆಟರಿ ಆಗಿದ್ದೀರಿ, ಮುಂದಿನ ವರ್ಷ ಐವತ್ತನೇ ವರ್ಷ ಬರುತ್ತೆ, ಐವತ್ತನೇ ವರ್ಷ ಬರುವಾಗ ನಾವು ಐವತ್ತನೇ ವರ್ಷಕ್ಕೆ ಹೋಗ್ಬೇಕಾದ್ರೆ ನಾವೊಂದು ಪ್ರಿಪ್ರೇಷನ್ ಜೊತೆಗೆ ಹೋಗಬೇಕು, ಅದಕ್ಕೆ ನಾವೊಂದು ಸಂಕಲ್ಪ ಮಾಡ್ಕೋಬೇಕು. ಏನು ಸಂಕಲ್ಪ ಮಾಡಬೇಕು? ನಮ್ಮ ಲಯನ್ನು ಪಾಸ್ಟ್ ಪ್ರೆಸಿಡೆಂಟ್ಸ್ಗಳ ಕ್ಲಬ್ ಆಗಿದೆ. ಯಾಕೆಂದರೆ ಇಲ್ಲಿ ಇರ್ತಕ್ಕಂಥ ತುಂಬ ಜನ ಪಾಸ್ಟ್ ಪ್ರೆಸಿಡೆಂಟ್ಸ್ಗಳೇ ಆಗಿದ್ದಾರೆ. ನಮಗೆ ಕಾರ್ಯಕರ್ತರ ಕೊರತೆ ಇದೆ, ಹೊಸ ಲಯನ್ ಮೆಂಬರ್ಗಳ ಕೊರತೆ ಇದೆ, ಕೆಲಸ ಮಾಡತಕ್ಕಂಥ ಯುವಕರ ಕೊರತೆ ಇದೆ. ಅದನ್ನೊಂದು ನಾವು ಮಾಡಬೇಕು ಅಂತೇಳಿ. ಸೊ ಅಧ್ಯಕ್ಷರೇ, ಒಂದು ಒಳ್ಳೊಳ್ಳೆ ಮೆಂಬರ್ಸ್ಗಳನ್ನ ಮಾಡೋಣ, ಇಲ್ಲ ನೀವು ಮಾಡಲೇಬೇಕು ಅಂತೇಳಿ ನನಗೆ ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ವೆಂಕಟೇಶ್ವರ ಒಂದು ಮಾತು ಹೇಳಿದ್ರು. ತಕ್ಷಣಕ್ಕೆ ಕಾರ್ಯಪ್ರವೃತ್ತರಾಗಿದ್ವಿ. ಮೊದಲನೇ ವರ್ಷಕ್ಕೆ ಮೊದಲನೇ ಪ್ರೆಸಿಡೆಂಟ್ ಆದಾಗಲೇ ಸುಮಾರು ಹತ್ತು ಜನ ಹೊಸ ಮೆಂಬರ್ಗಳನ್ನ ತಗೊಂಬಂದು ಕ್ಲಬ್ಬಿಗೆ ಹೊಸ ಉತ್ಸಾಹವನ್ನು ತಯಾರು ಮಾಡಿದ್ವಿ. ಆ ಥರ ಹೊಸ ಮೆಂಬರ್ಗಳ ಮಾಡುವಾಗ ಒಂದು ಐಡಿಯಾ ಬಂತು. ಸೊ ಎಂಥವ್ರನ್ನ ಮಾಡಬೇಕು ಅಂದಾಗ ಪಿ ಡಿ ಜಿಯವರು ಹೇಳಿದ್ರು, ರಮೇಶ್ ಎಂಥವ್ರು ಮಾಡೋದು ಬೇಡ, ಕ್ವಾಲಿಟಿ ಮೆಂಬರ್ನ ಮಾತ್ರ ತಗೊಂಬನ್ನಿ ಕ್ಲಬ್ಬಿಗೆ, ಗುಣಾತ್ಮಕವಾದಂಥ ವ್ಯಕ್ತಿತ್ವದಿಂದ ಮಾತ್ರ ನಮ್ಮ ಲಯನ್ಸ್ನ ಒಂದು ನಮ್ಮ ಬೇಸಿಕ್ ಪ್ರಿನ್ಸಿಪಲ್ನ ನಾವು ಇಂಪ್ಲಿಮೆಂಟ್ ಮಾಡೋಕ್ಕೆ ಸಾಧ್ಯ ಅಂತೇಳಿ.
ಲಯನ್ಸ್ ಕ್ಲಬ್ನ ಹಿರಿಯ ಸದಸ್ಯ ಆಶಾಕಿರಣ ಅಂಧ ಮಕ್ಕಳ ಪಾಠಶಾಲೆಯ ಹಿರಿಯ ಸದಸ್ಯ ಜೆಪಿ ಕೃಷ್ಣೇಗೌಡ ಅವರು ಮಾತನಾಡಿ, ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಲಯನ್ಸ್ ಸಂಸ್ಥೆ ಸೇರ್ಪಡೆಯಾಗಿದ್ದು, ಲಯನ್ಸ್ ಸಂಸ್ಥೆಯ ಆದೇಶಗಳನ್ನು ಅರಿತು ಸಮಾಜ ಸೇವೆಯಲ್ಲಿ ತೊಡಗಿದ್ದೇವೆ. ಈ ಸಂಸ್ಥೆಯಲ್ಲಿ ಅರಿತು ಸಮಾಜಮುಖಿಯಾಗಿ ಕೆಲಸ ನಿರ್ವಹಿಸಲು ಹಲವು ಅವಕಾಶಗಳಿವೆ, ಅವುಗಳನ್ನು ಉಪಯೋಗಿಸಿಕೊಳ್ಳಿ ಎಂದು ಕಿರಿಯ ಸದಸ್ಯರಿಗೆ ಕಿವಿಮಾತು ಹೇಳಿದರು.
ಬಹುಶಃ ನಾನು ಎಪ್ಪತ್ತೆಂಟರಲ್ಲಿ ಲಯನ್ಸ್ ಸಂಸ್ಥೆಯನ್ನು ಸೇರಿದೆ. ಶ್ರೀಧರ್ ಅವರು ಆ ಸೇವೆಗೆ ನನ್ನನ್ನು ಆಹ್ವಾನ ಮಾಡಿ ಸೇವಾ ಭಕ್ತನನ್ನಾಗಿ ಮಾಡಿದರು. ಈ ಒಂದು ಐವತ್ತು ಎಕರೆ ನಾಲ್ಕು ಸಾವಿರದ ಎಂಟುನೂರು ಗಿಡಗಳನ್ನು ಬೆಳೆಸೋದು ಉಳಿಸೋದು ಬಹಳ ದೊಡ್ಡ ಕೆಲಸ. ಅದನ್ನು ನಮ್ಮ ಲಯನ್ಸ್ ಸಂಸ್ಥೆಯವರು ರಮೇಶ್ ಅವರ ನೇತೃತ್ವದಲ್ಲಿ ಯಶಸ್ವಿಯಾಗಿ ಮಾಡಿದ್ದಾರೆ. ಹಾಗೆ ತಾವೆಲ್ಲರೂ ಕೂಡ ಎದ್ದು ನಿಂತು ಕರಾಳತನದಿಂದ ಅವರಿಗೆ ಸ್ವಲ್ಪ ಅಭಿನಂದನೆ ಹೇಳಬೇಕು. ದಯವಿಟ್ಟು ಸಾಮಾನ್ಯ ಕೆಲಸ ಅಲ್ಲ, ಬಹಳ ದೊಡ್ಡ ಕೆಲಸ. ಬಹುಶಃ ಯಾವ ಸಂಸ್ಥೆಯವರು ಲಯನ್ಸ್ ಕ್ಲಬ್ ಕೂಡ ಗವರ್ನರ್ ಜೊತೆ ಬಂದಿದ್ದಾರೆ, ಅವ್ರು ಹೇಳಬೇಕು ಈ ಥರ ಆಗಿದೆ ಇಲ್ಲಿ ಅಂತ. ದೊಡ್ಡ ಕೆಲಸ. ದೇವರು ನಿಮಗೆ ಒಳ್ಳೆಯದು ಮಾಡಲಿ. ನಮಸ್ಕಾರ. ಸೇವೆ.
ಲಯನ್ಸ್ ಕ್ಲಬ್ನ ನೇತ್ರಾ ವೆಂಕಟೇಶ್ ಅವರು ಪ್ರಮಾಣ ವಚನಾಧಿಕಾರಿಯಾಗಿ ಆಗಮಿಸಿದ್ದ ಹರೀಶ್ ಅವರ ಪರಿಚಯ ಮಾಡಿಕೊಟ್ಟರು.
ಚಿಕ್ಕಮಗಳೂರಿನ ಕಾಫಿ ನಾಡಿನ ಸುಸಂಸ್ಕಾರವನ್ನು ತಮ್ಮಲ್ಲಿ ಮೈಗೂಡಿಸಿಕೊಂಡಿರುವ ಎಚ್ ಎಚ್ ರುದ್ರೇಗೌಡ ಹಾಗೂ ತಾಯಿ ಹೂವಮ್ಮ ಇವರ ನಾಲ್ಕನೇ ಪುತ್ರರಾಗಿ ಸಾವಿರದ ಒಂಬೈನೂರ ಅರವತ್ತು ನವೆಂಬರ್ ಹನ್ನೆರಡನೇ ತಾರೀಕಿನಲ್ಲಿ ಹರೀಶ್ ರವರು ಜನ್ಮ ತಾಳ್ತಾರೆ. ಇವರು ತಮ್ಮ ಬಾಲ್ಯವನ್ನ ಕಳೆದಿದ್ದು, ಬೆಳೆದಿದ್ದು, ಬದುಕು ರೂಪಿಸಿಕೊಂಡಿದ್ದು ತಮ್ಮ ದೊಡ್ಡಮ್ಮನವರಾದ ಜುಂಜನ ಜುಂಜಮ್ಮನವರ ಮಡಿಲಿನಲ್ಲಿ. ಈ ಕಾರಣಕ್ಕಾಗಿ ಅವರು ಕಬ್ಬಿನಹಳ್ಳಿ ಕುಟುಂಬವನ್ನ ಸದಾ ಸ್ಮರಿಸ್ತಾರೆ. ಇವರ ವಿದ್ಯಾಭ್ಯಾಸ ದಕ್ಷಿಣ ಕನ್ನಡದ ಅಳಿಕೆಯಲ್ಲಿ ಪ್ರಾರಂಭವಾಯಿತು. ಶೃಂಗೇರಿಯ J C M J C B M ಕಾಲೇಜಿನಲ್ಲಿ ಪದವಿ ಶಿಕ್ಷ ಪದವಿ ಪೂರ್ವ ಶಿಕ್ಷಣವನ್ನು ಪಡೆಯುತ್ತಾರೆ. ಚಿಕ್ಕಮಗಳೂರಿನ ವಿಶ್ವೇಶ್ವರಯ್ಯ ವಿಶ್ವವಿದ್ಯಾಲಯದಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಪದವಿ ರೂಪಿಸಿದ ಇವರು ವೃತ್ತಿ ಜೀವನ ರೂಪಿಸಿದ ಪದವಿ ಬಿ ಫಾರ್ಮ್ ಇದಿಷ್ಟು ಬೆಂಗಳೂರಿನಲ್ಲಿ ತಮ್ಮ ವೃತ್ತಿ ಜೀವನದ ವಿದ್ಯಾಭ್ಯಾಸವನ್ನು ಮುಂದುವರಿಸ್ತಾರೆ.
ನೂತನ ಸದಸ್ಯರಾಗಿ ದೇವರಾಜ್, ಸದಾಶಿವ, ಪ್ರಕಾಶ್, ಚೇತನ್ ಕುಮಾರ್, ಸಂದೇಶ್ ರವರನ್ನು ಸೇರ್ಪಡೆ ಮಾಡಿಕೊಳ್ಳಲಾಯಿತು.
ಇನ್ಸ್ಟಾಲೇಷನ್ ಆಫೀಸರ್ ಆಗಿ ಆಗಮಿಸಿದ್ದ ಹರೀಶ್ ಅವರು ಮಾತನಾಡಿ, ರಮೇಶ್ ಅವರ ಅಧ್ಯಕ್ಷತೆಯಲ್ಲಿ ಉತ್ತಮ ಕಾರ್ಯಗಳನ್ನು ಕೈಗೊಂಡು ಜನಮಾನಸದಲ್ಲಿ ಉಳಿಯುವಂತೆ ಮಾಡಿದ್ದಾರೆ. ಮುಂದಿನ ಅಧ್ಯಕ್ಷರು ಅವರ ಹಾದಿಯಲ್ಲಿ ಸಾಗಲಿ ಎಂದು ಆಶಿಸಿದರು.
ಅದರಲ್ಲೂ ಕೂಡ ನನಗೆ ವಿಶೇಷವಾಗಿ ನಮ್ಮ ಐವತ್ತು ವರ್ಷದಲ್ಲಿ ಎಲ್ಲರೂ ಒಂದೊಂದು ವರ್ಷ ಮಾತ್ರ ಅಧಿಕಾರಾವಧಿಯನ್ನು ಅನುಭವಿಸಿದ್ದಾರೆ. ಆದರೆ ನಮ್ಮ ಸಿ ಪಿ ಸುರೇಶ್ ಅವರು ಮೂರು ವರ್ಷಗಳ ಕಾಲ ಅಧ್ಯಕ್ಷರಾಗಿರ್ತಕ್ಕಂಥದ್ದು ನಮ್ಮ ಚಿಕ್ಕಮಗಳೂರು ಕ್ಲಬ್ಬಿನ ಒಂದು ದಾಖಲೆ. ನಮ್ಮ ವೆಂಕಟೇಶ್ ಅವರು ಕೂಡ ಎರಡು ಅಧ್ಯಕ್ಷ ಎರಡು ವರ್ಷದ ಅಧ್ಯಕ್ಷರಾಗಿರ್ತಕ್ಕಂಥ ಒಂದು ದಾಖಲೆ.
ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಲಯನ್ಸ್ ಕ್ಲಬ್ನ ಸದಸ್ಯರನ್ನು ಪರಿಚಯಿಸಿದರು.
C P Suresh, B D Suresh, Lion Nagappagowda.
ಪ್ರಗತಿಪರ ಕೃಷಿಕ ಪ್ರಶಸ್ತಿ ಪಡೆದ ಗುರುರಾಜ್, ಸಮಾಜಮುಖಿಯಾಗಿ ಕಾರ್ಯನಿರ್ವಹಿಸಿದ ಪತ್ರಕರ್ತರ ಸಂಘದ ಜಿಲ್ಲಾಧ್ಯಕ್ಷರಾದ ರಾಜಶೇಖರ್ ಹಾಗೂ ಲಕ್ಷ್ಮಣಗೌಡ ಅವರನ್ನು ಸನ್ಮಾನಿಸಲಾಯಿತು.
ಏನ್ ಲಯನ್ಸ್ ನಮ್ಗೆ ಹರೀಶ್ ಅವ್ರು ನೋಡಿ, ಹರೀಶ್ ಅವ್ರ ಶಿಸ್ತನ್ನ ಬಹಳ ಹಿಂಸ ನೋಡ್ತಾ ಇದ್ದೀನಿ ನಾನು. ಅವ್ರ ಶಿಸ್ತಿನ ಯಾವುದೇ ಕಾರಣಕ್ಕೂ ಎಲ್ಲೇ ಹೋದ್ರು ಅವ್ರು ವಾಕಿಂಗ್ ಹೋಗ್ತಾ ಇರೋ ಶಿಸ್ತಿರುತ್ತೆ, ಅವ್ರ ಕೆಲಸ ಮಾಡೋದು ಶಿಸ್ತಿರುತ್ತೆ.
ಕಾರ್ಯಕ್ರಮದಲ್ಲಿ ಲಯನ್ಸ್ ಕ್ಲಬ್ನ ನೂತನ ಖಜಾಂಚಿ ಎಂಎನ್ ಹರೀಶ್, ಉಪಾಧ್ಯಕ್ಷರಾದ ಸಿಎಂ ಕುಮಾರ್, ಸಹ ಕಾರ್ಯದರ್ಶಿ ರತ್ನಾಕರ್, ಲಯನ್ಸ್ ಸೇವಾ ಟ್ರಸ್ಟ್ನ ಕಾರ್ಯದರ್ಶಿ ಪ್ರೊಫೆಸರ್ ಜಗದೀಶಪ್ಪ, ಲಯನ್ಸ್ ಪ್ರಾಂತೀಯ ಅಧ್ಯಕ್ಷರಾದ ಗೋಪಾಲಗೌಡ, ಲಯನ್ಸ್ ಕ್ಲಬ್ನ Lakshmanagowda, Lions regional chairman Manjunatha Gowda, B N Venkatesh ಮುಂತಾದವರು ಉಪಸ್ಥಿತರಿದ್ದರು.